ನಮಸ್ಕಾರ ಅಣ್ಣ ನಮಸ್ಕಾರ ಅಣ್ಣ ನೆನ್ ನೆನ್ಪಾಯ್ತ ನಂದು ಇವಾಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವ್ರ ಏನ್ ಅಣ್ಣ ಹೈಕೋರ್ಟ್ ಅಲ್ಲಿ ನಾಳೆ ಸ್ಟೇ ಆಗೋ ಚಾನ್ಸಸ್ ತುಂಬಾ ಇದೆ ಅಣ್ಣ ಯಾಕಂದ್ರೆ ಕಂಪ್ಲೇಂಟ್ ಸರಿಯಾಗಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಣ್ಣ ಅಲ್ಲಿ ಅವ್ರ ಕಂಪ್ಲೇಂಟ್ ಯಾವ ತರ ಆ ತರ ಕೊಟ್ಟಿಲ್ಲ ಅವ್ರು ಹಾಗಾಗಿ ಆ ಗ್ರೌಂಡ್ ಅಲ್ಲಿ ಆಮೇಲೆ ಆ ಸೆಕ್ಷನ್ಗಣ ಎಬೌ ಸಿಕ್ಸ್ ಮಂತ್ಸ್ ಡಿಲೇ ಆಯ್ತು ಅಂತಂದ್ರೆ ರೀಸನ್ ಕೊಡ್ಬೇಕಲ್ಲ ಅದೇ ಅದು ವ್ಯಾಲ್ಯೂಬಲ್ ರೀಸನ್ ಕೊಡ್ಬೇಕಲ್ಲಿ ಈಕೇನ ಹೇಳಿದ ಒಂದು ನೈನ್ ಇಯರ್ಸ್ ವ್ಯತ್ಯಾಸ ಹೇಳಿದಾರೆ ಡೇಟ್ ಬಟ್ ಇದೊಂದು ಅವ್ರಿಗೆ ಗ್ರೌಂಡ್ ಬಚಾವಾಗ ಒಂದು ಅವಕಾಶ ಇನ್ನೊಂದು ಎಸ್ ಐ ಟಿ ಅವರ ಅವ್ರು ಏನು ಡೈರೆಕ್ಟ್ ಆಗಿ ಅವ್ರನ್ನ ಕರ್ಕೊಂಡೋಗಿ ಕೋರ್ಟ್ ಅಲ್ಲಿ ಸಾಹೇಬ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಅಲ್ಲಿ ಏನಾರ ರೇಪ್ ಅನ್ನ ಕಂಟೆಂಟ್ಸ್ ಏನೋ ಕೊಡ್ತು ಅಂದ್ರಣ ಇದು ಸೀರಿಯಸ್ ಅಫೆನ್ಸ್ ಆಗ್ತದಾನೆ ಅದು ಸೊ ಆತರ ಅವ್ರು ಕರೆಕ್ಟ್ ಹೇಳೋದ್ ಕರೆಕ್ಟ್ ಬಿಡು ಓಕೆ ಹಾ ಅದನ್ ಮಾಡ್ಬೇಕಣ್ಣ ಅದನ್ನ ಮಾಡಿಲ್ಲ ಈಗ ಅಲ್ಲಿ ಸಾಹೇಬ್ರ ಮುಂದೆ ಮರ ಹೇಳಿಕೆಲ್ಲ ಕೊಡಬೇಕಾ ಅವ್ರ ಮುಂದೆ ಮುಂದೆ ಕೊಡ್ಬೋನ್ ಸಿಕ್ಸ್ಟಿ ಪರ್ಸೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಸಾಹೇಬ್ರ ಮುಂದೆ ಕೊಡ್ಬೇಕಣ್ಣ ಅದ್ ಕಾನ್ಫಿಡೆಷಿಯಲ್ ಆಗಿ ಅವ್ರು ಮಾಡ್ತಾರೆ ಅಣ್ಣ ಅದ್ರಲ್ಲಿ ಬಿಗಿ ಇಲ್ಲ ಅಣ್ಣ ಅವ್ರು ಅವ್ರ ಅವರಲ್ಲಿ ಒಂದ್ ಸ್ಟ್ರೈಟ್ ಅಪ್ಪಾ ನಮ್ಮದು ಇರೋ ಸದಿ ಅವ್ರ ಅವ್ರ ಒಂದು ಬೇರೆಯವರಿಗೆ ಹೌದ್ ಹೌದ್ ಹೌದಣ್ಣ ಹಾ ಅಟೆಂಡ್ ಮಾಡ್ತೀವಿ ಸರಿ ಬೇರೆ ಎವಿಡೆನ್ಸಸ್ ಮೊದಲ ಓಕೆ